ನ್ಯಾಯ ಸಿಗಲಿ.
ದುರ್ಗದ ನೊಂದ ಮಕ್ಕಳಿಗೆ
ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ.
ದುರ್ಗದ ನೊಂದ ಮಕ್ಕಳಿಗೆ
ಜಯವಾಗಲಿ, ಜಯವಾಗಲಿ.
ದುರ್ಗದ ಮಕ್ಕಳೊಂದಿಗೆ
ನಾವಿದ್ದೇವೆ, ನಾವಿದ್ದೇವೆ.
ದುರ್ಗದ ಮಕ್ಕಳೊಂದಿಗೆ
ನಾವಿದ್ದೇವೆ, ನಾವಿದ್ದೇವೆ.
ದುರ್ಗದ ಮಕ್ಕಳೊಂದಿಗೆ
ನಾವಿದ್ದೇವೆ, ನಾವಿದ್ದೇವೆ.
ಪ್ರೀತಿಯ ಒಡನಾಡಿಗಳಿಗೆ ನಮಸ್ಕಾರಗಳು. ತಮ್ಮ ಜೊತೆಯಲ್ಲಿ ಬಹಳ ಮುಖ್ಯವಾದಂತಹ ವಿಚಾರವನ್ನು ಇವತ್ತು ನಾವು ಹಂಚಿಕೊಳ್ಬೇಕು ಅಂತ ಇದ್ದೇವೆ. ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಬಾಲಕಿಯರ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯಕ್ಕೆ ಇವಾಗ ಎರಡು ವರ್ಷಗಳಾಗ್ತಾ ಬಂತು. ಈ ಎರಡು ವರ್ಷ ಹೇಗೆ ಕಳೀತು ಅಂತ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಅಷ್ಟು ದೀರ್ಘವಾದಂತಹ ಒಂದು ಸಾಮಾಜಿಕ ಮತ್ತು ಕಾನೂನುಬದ್ಧವಾದಂಥ ಹೋರಾಟವನ್ನು ಒಡನಾಡಿ ಮತ್ತು ಅವರ ಎಲ್ಲ ಸಹೃದಯ ಸಂಘ ಸಂಸ್ಥೆಗಳು ಮತ್ತು ವ್ಯಕ್ತಿಗಳ ಒಂದು ಒಡನಾಟದ ಜೊತೆಯಲ್ಲಿ ಹೋರಾಟವನ್ನು ನಡೆಸ್ಕೊಂಡು ಬಂದಂಥದ್ದು ಮತ್ತು ಅದಕ್ಕೆ ಎಲ್ಲರೂ ಕೊಟ್ಟಂತಹ ಒಂದು ನೈತಿಕ ಬೆಂಬಲ, ಮಾಧ್ಯಮದವರು ಕೂಡ ನೀಡಿದಂತಹ ಒಂದು ಬೆಂಬಲ ಇದೆಯಲ್ಲ, ಅದು ನಾವು ಯಾವತ್ತೂ ನೆನಪಿಸ್ಕೊಳ್ಳುವಂಥದ್ದು. ಅದರ ಮೂಲಕ ನಮ್ಮ ಎಲ್ಲ ಆಂತರಿಕ ಸ್ಥೈರ್ಯ, ನೈತಿಕತೆ, ನಮ್ಮ ಎಲ್ಲ ಒಂದು ಬದ್ಧತೆಯನ್ನು ಪ್ರದರ್ಶನ ಮಾಡುವಂತಹ ಒಂದು ಹೋರಾಟ ಇದಾಗಿತ್ತು. ಜೊತೆಯಲ್ಲಿ ಇದು ಒಂದು ರೀತಿಯಾಗಿ do or die ಅನ್ನುವಂಥ ಹೋರಾಟವೇ, ಸತ್ಯ ಮತ್ತು ಅಸತ್ಯದ ನಡುವಿನ ಒಂದು ಹೋರಾಟ, ಕತ್ತಲು ಮತ್ತು ಬೆಳಕಿನ ನಡುವೆ ನಡೆಯುತ್ತಿದ್ದಂತಹ ಒಂದು ಹೋರಾಟ. ಅದಕ್ಕೆ ಇವ ಎರಡು ವರ್ಷಗಳಾಗ್ತಾ ಬಂತು. ಈ ನಡುವೆ ಬಹಳಷ್ಟು ಬದಲಾವಣೆಗಳು ಬಂತು. ಮಕ್ಕಳನ್ನು ಮತ್ತೆ ಅವರ ವ್ಯಕ್ತಿತ್ವವನ್ನು ಒಂದು ಬದಲಾಯಿಸುವಂತಹ ಮತ್ತು ಅವರಿಗೆ ಒಂದು ಜೀವನವನ್ನು ಕಟ್ಟಿಕೊಡುವಂಥ ಕೆಲಸವನ್ನು ನಾವು ಅಷ್ಟೇ ಜತನದಿಂದ ಮಾಡಬೇಕಾಗಿತ್ತು. ಇದು ಕೇವಲ ಹೋರಾಟ ಮಾತ್ರ ಅಲ್ಲ, ಇದು ಜೀವನ ಕಟ್ಟುವಂಥ ಕೆಲಸವನ್ನು ಕೂಡ ಮಾಡಬೇಕು. ಅದೆರಡನ್ನೂ ಕೂಡ ಒಟ್ಟೊಟ್ಟಿಗೆ ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಆ ಮಕ್ಕಳೆಲ್ಲರೂ ಕೂಡ ಒಳ್ಳೆಯ ಮಡಿಲಿನಲ್ಲಿ ಇವತ್ತು ಬೆಳೀತಾ ಇರುವಂಥದ್ದು ಮತ್ತು ಶೈಕ್ಷಣಿಕವಾಗಿ ಮುಂದುವರಿತಾ ಇರುವಂಥದ್ದು, ಸಾಮಾಜಿಕವಾಗಿ ಒಂದು ಸ್ಥೈರ್ಯವನ್ನು ತುಂಬಿಕೊಂಡಿರುವಂಥದ್ದು, ಬಾಲ್ಯವಕ್ಕೆ ಬಾಲ್ಯಕ್ಕೆ ಮತ್ತೆ ಮರಳಿರುವಂಥದ್ದು ನಮಗೆ ಕೊಡ್ತಿರುವಂತಹ ಒಂದು ಸಾರ್ಥಕತೆ, ನಮಗೆ ನಾವು ಪಡೀತಿರುವಂತಹ ಒಂದು ಸಾರ್ಥಕತೆ. ಇದರ ನಡುವೆ ಕೋರ್ಟ್ನಲ್ಲಿ ಬಹಳಷ್ಟು ನಮಗೆ ಹಿನ್ನಡೆಯಾಗುವಂಥ ಚಾನ್ಸಸ್ ಕೂಡ ಕಾಣ್ತಾ ಇತ್ತು. ಎಲ್ಲೋ ಒಂದು ಕಡೆ ಆರೋಪಿಗಳ ಕೈ ಮೇಲೆ ಹೋಗುವಂಥದ್ದು, ಆರೋಪಿಗಳು ಜಾಮೀನನ್ನು ಪಡೆಯುವಂಥದ್ದು ನಮ್ಮ ಕೋರ್ಟ್ಗಳಲ್ಲಿ ನಡೀತಾ ಇತ್ತು. ಅಂಥ ಸಂದರ್ಭದಲ್ಲಿ ಕುಗ್ಗದೆ ನಾವು ನಮ್ಮಲ್ಲಿರುವಂತಹ ಸಂಪನ್ಮೂಲಗಳನ್ನು ಕ್ರೋಢೀಕರಿಸ್ಕೊಳ್ತಾ ಸಣ್ಣ ಪುಟ್ಟ ಸಂಪನ್ಮೂಲಗಳನ್ನು ಕ್ರೋಢೀಕರಿಸ್ಕೊಂಡು ನಾವು ಸುಪ್ರೀಂ ಕೋರ್ಟಿಗೆ ಹೋಗಬೇಕಾದಂತಹ ಒಂದು ಅನಿವಾರ್ಯತೆ, ಇದನ್ನು ಕೂಡ ನಾವು ಇವತ್ತು ನಿಭಾಯಿಸಿದ್ದೇವೆ ಅಂತಂದರೆ, ಈ ಪ್ರಕರಣವನ್ನು ನಿಭಾಯಿಸುವ ಒಂದು ಸಂದರ್ಭದಲ್ಲಿ ನಮಗೆ ನೆರವಾಗಿ ನಿಂತಹ ಹಲವಾರು ಜನ ಇದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಯುವ ವಕೀಲರ ಒಂದು ಸಮುದಾಯ ತನ್ನ ನಿಯತ್ತು ಮತ್ತು ಸಾಮಾಜಿಕ ಬದ್ಧತೆ ಮತ್ತು ಒಂದು ತಮ್ಮ ವೃತ್ತಿಪರತೆಯನ್ನು ಈ ಮಕ್ಕಳ ಒಂದು ನ್ಯಾಯಕ್ಕೋಸ್ಕರ ಮುಡಿಪಾಗಿಟ್ಟಿದ್ದಿದೆಯಲ್ಲ, ಅದನ್ನು ನಾನು ಪ್ರತಿನಿತ್ಯ ನೆನೀತೇನೆ. ಇಂಥವರಿಂದಲೇ ನಾವು ಏನಾದ್ರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದಾದಂಥ ಒಂದು ಸ್ಥಿತಿ ಇವತ್ತು. ಇಲ್ದಿದ್ರೆ ಹಣ, ರಾಜಕೀಯ ಮತ್ತು ವಾಮ ಮಾರ್ಗಗಳಿಂದ ನ್ಯಾಯವನ್ನು ಖರೀದಿ ಮಾಡ್ತೀನಿ ಅಂತ ಹೇಳುವಂತಹ ಒಂದು ಹುಂಬತನ ಆರೋಪಿಗಳಲ್ಲಿ ಇದೆ. ಆದರೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಇವು ನಡೆಯಲ್ಲ ಅನ್ನುವಂಥದ್ದನ್ನು ನಮ್ಮ ಯುವ ವಕೀಲರುಗಳು ಸಮಾಜಮುಖಿಯಾಗಿ, ಜೀವನ್ಮುಖಿಯಾಗಿ, ನ್ಯಾಯಪರವಾಗಿ ದುಡಿತಿರುವಂತಹ ಯುವ ವಕೀಲರು ತೋರಿಸಿದ್ದಾರೆ. ಅವರಲ್ಲಿ ನಮ್ಮ ಸ್ನೇಹಿತರಾದಂತಹ ಶ್ರೀನಿವಾಸ್ ಡಿ ಸಿ ಅವರು ಮಾನ್ಯ ಹೈಕೋರ್ಟ್ನಲ್ಲಿ ವಕೀಲರಾಗಿ ಕೆಲಸ ಮಾಡ್ತಿದ್ದಾರೆ. ಒಡನಾಡಿಯ ಜೊತೆಯಲ್ಲಿ ಕಳೆದ ಒಂದು ಹದಿಮೂರು ವರ್ಷಗಳಿಂದ ಒಡನಾಟ ಇದೆ. ಅವ್ರ ಜೊತೆಯಲ್ಲಿ ಬ ಭಾಳಷ್ಟು ವರ್ಷಗಳಿಂದ ನಮಗೆ ಆತ್ಮೀಯರಾಗಿರುವಂಥ ಅಪರ್ಣಾ ಭಟ್ ಅವರು ಸುಪ್ರೀಂ ಕೋರ್ಟ್ ವಕೀಲರಾಗಿದ್ದಾರೆ. ನಮ್ಮ ಗುರುರಾಜ್ ಇದ್ದಾರೆ. ಚಿತ್ರದುರ್ಗದಲ್ಲಿ ಇರುವಂತಹ ವಕೀಲರುಗಳು ಕೂಡ ಅವರೆಲ್ಲರೂ ಇವತ್ತು ಈ ಮಕ್ಕಳ ಪರವಾದ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ನಾವು ಚಿರಋಣಿಯಾಗಿದ್ದೇವೆ. ಅವರಿಗೆ ಒಳ್ಳೆಯದಾಗಲಿ, ಅವರಿಂದ ಮತ್ತಷ್ಟು ಸಮಾಜಮುಖಿಯಾದಂತಹ ಒಂದು ನೆರವು ಸಿಗಲಿ ಅಂತ ನಾನು ಅಪೇಕ್ಷೆ ಮಾಡಿ, ಅದೇ ರೀತಿಯಾಗಿ ಮಕ್ಕಳಿಗೆ ನ್ಯಾಯ ದೊರಕಿಸ್ಲಿಕ್ಕೆ ಅವರು ಎಲ್ಲ ಪ್ರಯತ್ನಗಳನ್ನ ಮಾಡಿದ್ರು. ಒಂದು ಐತಿಹಾಸಿಕವಾದಂತಹ ಒಂದು ತೀರ್ಮಾನ ಸುಪ್ರೀಂ ಕೋರ್ಟ್ನಲ್ಲಿ ಮಕ್ಕಳ ಪರವಾಗಿ ಬರುತ್ತೆ. ಆರೋಪಿ ಯಾವುದೇ ಕಾರಣಕ್ಕೂ ಜಾಮೀನಿನ ಮೇಲೆ ಇರುವಂಗಿಲ್ಲ. ಈ ಒಂದು ಪ್ರಕರಣದ ವಿಚಾರಣೆ ಮುಗಿಯೋವರೆಗೆ ಪೋಕ್ಸೋ ಆರೋಪಿಗಳು ಒಳಗಡೆ ಇರಬೇಕು ಅಂತ ಹೇಳುವಂಥ ಆದೇಶವನ್ನು ಮಾನ್ಯ ಸುಪ್ರೀಂ ಕೋರ್ಟ್ ಮಾಡಿದ್ದಾಗಿನಿಂದ ಮಕ್ಕಳಿಗೆ ಒಂದು ರೀತಿಯಾದಂತಹ ನೈತಿಕ ಸ್ಥೈರ್ಯ ಬಂದಿದೆ. ಇವತ್ತು ಈ ಒಂದು ವಿಡಿಯೋ ತಮ್ಮ ಜೊತೆಯಲ್ಲಿ ಹಂಚಿಕೊಳ್ಳಿಕ್ಕಿರುವ ಒಂದೇ ಒಂದು ಕಾರಣ, ಇವತ್ತಿನ ದಿನ ಚಿತ್ರದುರ್ಗದ ಮಾನ್ಯ ಪೋಕ್ಸೋ ನ್ಯಾಯಾಲಯದಲ್ಲಿ ಈ ಮಕ್ಕಳ ಒಂದು ವಿಚಾರಣೆ ನಡೀತಾ ಇದೆ. ವಿಚಾರಣೆ ಅಂತಂದರೆ ಅವರ ಒಂದು ಹೇಳಿಕೆಯನ್ನು ದಾಖಲಿಸುವಂಥದ್ದು ಮತ್ತು ಅದನ್ನು ಏನು ವಿಚಾರಣೆಗೊಳಪಡಿಸುವಂಥದ್ದು, ಅಂದರೆ ಎಕ್ಸಾಮಿನೇಷನ್ ಮತ್ತು ಕ್ರಾಸ್ ಎಕ್ಸಾಮಿನೇಷನ್, ಇದೆರಡೂ ಕೂಡ ಇವತ್ತು ನಾಳೆ ನಡೀತಾ ಇದೆ. ಅವರಿಗೆ ಒಳ್ಳೆಯದಾಗಲಿ, ಅವರಿಗೆ ಆ ನೈತಿಕ ಸ್ಥೈರ್ಯ ಸಿಗಲಿ, ಅವರು ಎಲ್ಲ ಸತ್ಯಗಳನ್ನು ಮಾನ್ಯ ನ್ಯಾಯಾಧೀಶರ ಮುಂದೆ ಕೋರ್ಟ್ನಲ್ಲಿ ಹೇಳ್ಕೊಳ್ಳುವಂಥದ್ದಾಗಲಿ. ಅದೊಂದು ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ ಅದು. ಅಂದರೆ ಅಲ್ಲಿ ಬೇರೆ ಯಾವುದೇ ವಕೀಲರುಗಳು ಇರೋಂಗಿಲ್ಲ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರೆ, ಡಿಫೆನ್ಸ್ ಲಾಯರ್ಗಳಿರ್ತಾರೆ, ಅದೇ ರೀತಿಯಾಗಿ ಮಕ್ಕಳು ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂಥ ಸಪೋರ್ಟ್ ಪರ್ಸನ್ಸ್ ಇರ್ತಾರೆ. ಬಿಟ್ಟರೆ ಆರೋಪಿಗಳು ಇರ್ತಾರೆ. ಆರೋಪಿಗಳು ಮತ್ತು ಮಕ್ಕಳ ನಡುವೆ ಒಂದು ದೊಡ್ಡ ಸ್ಕ್ರೀನನ್ನು ಕೂಡ ಅಳವಡಿಸಿರ್ತಾರೆ. ಅವರ ಐ ಕಾಂಟ್ಯಾಕ್ಟ್ಗಳು ಆಗದ ರೀತಿಯಲ್ಲಿ ಕೋರ್ಟ್ ನೋಡ್ಕೊಳ್ತಾ ಇರುತ್ತೆ. ಆದಾಗ್ಯೂ ಇದೊಂದು ಹೊಸ ಒಂದು ಅನುಭವ ಮಕ್ಕಳಿಗೆ. ಆರೋಪಿಗಳ ಪರವಾಗಿ ಘಟಾನುಘಟಿ ವಕೀಲರುಗಳು ನಿಂತಿರ್ತಾರೆ. ಅವರು ಆರೋಪಿಗಳನ್ನು ಗೆಲ್ಲಿಸುವುದು ಅವರ ಗುರಿಯೂ ಆಗಿರುತ್ತೆ. ಅದರ ಬಗ್ಗೆ ಯಾವುದೇ ರೀತಿಯ ಟೀಕೆಗಳಿಲ್ಲ, ಎರಡು ಮಾತಿಲ್ಲ. ಅವರ ಎಥಿಕ್ಸ್ ಅದನ್ನೇ ಹೇಳುತ್ತೆ. Unless the guilt is proven, persons cannot be punished ಅಂತ ಹೇಳುವಂಥದ್ದು. ಮತ್ತು ಅಲ್ಲಿಯವರೆಗೆ ಅವರನ್ನು ಆರೋಪಿಯಾಗಿ ನೋಡಬೇಕು ಮತ್ತು ಅವರನ್ನು ಅಪರಾಧಿಯಾಗಿ ಪರಿಗಣಿಸಬಾರ್ದು ಅಂತ ಹೇಳೋದಿದೆಯಲ್ಲ, ಅದನ್ನು ಕೂಡ ನಾವು ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ತೇವೆ. ಆದರೆ ಈ ಮಕ್ಕಳಿಗೆ ಆಗಿರುವಂತಹ ಒಂದು ನೋವೇನಿದೆ ಅದಕ್ಕೆ ಮತ್ತು ಅವರ ಮೇಲೆ ನಡೆದಂಥ ದೌರ್ಜನ್ಯ ಏನಿದೆ ಅದಕ್ಕೆ ಖಂಡಿತವಾಗಲೂ ಒಂದು ನ್ಯಾಯ ಸಿಗಲೇಬೇಕು. ಅವ್ರು ಗೆದ್ದರೆ ನಾವೆಲ್ಲರೂ ಗೆದ್ದ ಹಾಗೆ, ಈ ಸಮಾಜ ಗೆದ್ದ ಹಾಗೆ, ನ್ಯಾಯ ಗೆದ್ದ ಹಾಗೆ. ಅವ್ರು ಗೆಲ್ಲಿ, ಅವ್ರ ಮೇಲೆ ನಿಮ್ಮ ಶ್ರೀರಕ್ಷೆ, ನಿಮ್ಮ ಆಶೀರ್ವಾದ, ಹಾರೈಕೆಗಳಿರಲಿ ಅಂತಷ್ಟೇ ನಾನು ಪ್ರಾರ್ಥನೆ. ನಮಸ್ಕಾರ.